ಭಾರತದ ಅತಿ ಎತ್ತರದ ಪರ್ವತ ಶಿಖರ ಯಾವುದು? Option A Nanda Devi, option B Mount Everest, option C Gurushikhara, option D Kanchenjunga. ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಚನಗಂಗಾ. ವಿಶ್ವಸುಂದರಿ ಪಟ್ಟವನ್ನು ಮುಡಿಗೇರಿಸಿಕೊಂಡ ಭಾರತದ ಪ್ರಥಮ ಮಹಿಳೆ ಯಾರು? Option A Aishwarya Rai, option B Rita Faria, option C Lara Dutta, option D Sushmita Sen. ಸರಿಯಾದ ಉತ್ತರ ಆಪ್ಷನ್ ಬಿ ರೀಟಾ ಫರಿಯಾ. ಭೂಮಿಯ ಸಹೋದರ ಗ್ರಹವೆಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಆಪ್ಷನ್ ಎ ಶುಕ್ರ, ಆಪ್ಷನ್ ಬಿ ಮಂಗಳ, ಆಪ್ಷನ್ ಸಿ ಬುಧ ಗ್ರಹ, ಆಪ್ಷನ್ ಡಿ ಯುರೇನಸ್. ಸರಿಯಾದ ಉತ್ತರ ಆಪ್ಷನ್ ಎ ಶುಕ್ರ ಗ್ರಹ. ಈ ಕೆಳಗಿನವುಗಳಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದ ವಸ್ತು ಯಾವುದು? ಆಪ್ಷನ್ ಎ ಡಮರುಗ, ಆಪ್ಷನ್ ಬಿ ಬಿಲ್ಲು, ಆಪ್ಷನ್ ಸಿ ಕೊಳಲು, ಆಪ್ಷನ್ ಡಿ ಗದೆ. ಸರಿಯಾದ ಉತ್ತರ ಆಪ್ಷನ್ ಸಿ ಕೊಳಲು. ಹೂವುಗಳ ರಾಣಿ ಎಂದು ಯಾವ ಹೂವನ್ನು ಕರೆಯುತ್ತಾರೆ? ಆಪ್ಷನ್ ಎ ಮಲ್ಲಿಗೆ, ಆಪ್ಷನ್ ಬಿ ಗುಲಾಬಿ, ಆಪ್ಷನ್ ಸಿ ಸೂರ್ಯಕಾಂತಿ, ಆಪ್ಷನ್ ಡಿ ತಾವರೆ ಹೂ. ಸರಿಯಾದ ಉತ್ತರ ಆಪ್ಷನ್ ಬಿ ಗುಲಾಬಿ ಹೂ. ಮನುಷ್ಯರ ದೇಹದ ಬಲಿಷ್ಠವಾದ ಮೂಳೆ ಯಾವುದು? ಆಪ್ಷನ್ ಎ ಬೆನ್ನುಮೂಳೆ, ಆಪ್ಷನ್ ಬಿ ಕೈನ ಮೂಳೆಗಳು, ಆಪ್ಷನ್ ಸಿ ಮೂಗಿನ ಮೂಳೆ, ಆಪ್ಷನ್ ಡಿ ದವಡೆಯ ಮೂಳೆ. ಸರಿಯಾದ ಉತ್ತರ ಆಪ್ಷನ್ ಡಿ ದವಡೆಯ ಮೂಳೆ. ಮಣ್ಣಿನ ವೈಜ್ಞಾನಿಕ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ? Option A pedology, option B psychology, option C ecology, option D biology. ಸರಿಯಾದ ಉತ್ತರ ಆಪ್ಷನ್ ಎ ಪೆಡಾಲಜಿ. ಕ್ಯಾನ್ಸರ್ ಚಿಕಿತ್ಸೆಯಲ್ಲಿ ಉಪಯೋಗಿಸುವ ಅನಿಲ ಯಾವುದು? ಆಪ್ಷನ್ ಎ ಆಕ್ಸಿಜನ್, option B nitrogen, option C radon, option D neon. ಸರಿಯಾದ ಉತ್ತರ ಆಪ್ಷನ್ ಸಿ ರೆಡಾನ್. ಕರಗಂ ಯಾವ ರಾಜ್ಯದ ಜಾನಪದ ನೃತ್ಯ ಪ್ರಕಾರವಾಗಿದೆ? Option A Kerala, option B Tamil Nadu, option C Karnataka, option D Andhra Pradesh.
ಸರಿಯಾದ ಉತ್ತರ ಆಪ್ಷನ್ ಬಿ ತಮಿಳುನಾಡು. ಅತಿಯಾದ ಮಾಂಸಾಹಾರವನ್ನು ಸೇವಿಸುವುದರಿಂದ ಈ ಸಮಸ್ಯೆ ಬರುತ್ತದೆ. Option A liver damage, option B cancer, option C kidney ವೈಫಲ್ಯ, ಆಪ್ಷನ್ ಡಿ ದಪ್ಪ ಆಗುವುದು. ಸರಿಯಾದ ಉತ್ತರ ಆಪ್ಷನ್ ಡಿ ದಪ್ಪ ಆಗುವುದು.
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.